ರಾಜ್ಯಾದ್ಯಂತ ಭಾರೀ ವರ್ಷಧಾರೆ ಮುನ್ಸೂಚನೆ. ಕರಾವಳಿ ಮಲೆನಾಡು ಭಾಗದಲ್ಲಿ ಮಳೆ ಅವಾಂತರ. ರಾಜ್ಯದ 4 ಜಿಲ್ಲೆಗಳ ಶಾಲಾ ಕಾಲೇಜುಗಳಿಗೆ ರಜೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಸಮರ. ಸಿಎಂ ಡಿಸಿಎಂ ರಾಜೀನಾಮೆಗೆ ಕೇಸರಿ ಬ್ರಿಗೇಡ್ ಪಟ್ಟು. ನಾಳೆ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ. ಜೆಡಿಎಸ್ ಪಕ್ಷ ಸಂಘಟನೆಗೆ ಪಣ. ಮಿಸ್ಡ್ ಕಾಲ್ ಅಭಿಯಾನ. ಇಂದಿನಿಂದ ಜೆಡಿಎಸ್ ಯುವ ಮುಖಂಡ ನಿಖಿಲ್ ರಾಜ್ಯ ಪ್ರವಾಸ. ತುಮಕೂರಿನಲ್ಲಿಂದು ಸದಸ್ಯತ್ವ ಕಾರ್ಯಕರ್ತರ ಸಭೆ. ಇಸ್ರೇಲ್ ಇರಾನ್ ನಡುವೆ ತಾರಕಕ್ಕೇರಿದ ಯುದ್ಧ. ಇರಾನ್ ಅನಿಲ ನಿಕ್ಷೇಪಕ್ಕೆ ಇಸ್ರೇಲ್ ಬಾಂಬ್. ವಿಶ್ವ ಮಾರುಕಟ್ಟೆಗಳಲ್ಲಿ ತೈಲ ಬೆಲೆ ಏರಿಕೆ ಭೀತಿ.